ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, Kushi fun with Chaya cooking ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಮನೆಯಲ್ಲಿ ಸಿಗುವಂಥ ವಸ್ತುಗಳಿಂದ ಫೇಸ್ ಪ್ಯಾಕ್ ತಯಾರು ಮಾಡೋಣ. ಬಹಳ ಬೇಗ ಆಗುವಂಥದ್ದು ಹಾಗೂ ತುಂಬಾ ಗ್ಲೋ ಬರುವಂತಹ ಒಂದು ಫೇಸ್ ಪ್ಯಾಕ್ನ ತಯಾರು ಮಾಡೋಣ. ಇದಕ್ಕೆ ಬೇಕಾಗಿರುವಂಥ ಪದಾರ್ಥಗಳು: ಓಟ್ಸ್ನ ನಾನು ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ, ನೈಸಾಗಿ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಓಟ್ಸನ್ನು ನಾವು ಬಳಸೋದ್ರಿಂದ ಮುಖ ಒಳ್ಳೆ ಗ್ಲೋ ಬರುತ್ತೆ ಹಾಗೂ ಸ್ಕಿನ್ ಕೂಡ ವೈಟ್ನಿಂಗ್ ಆಗುತ್ತೆ. ಈ ರೀತಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೂ 2 ಟೇಬಲ್ ಸ್ಪೂನ್ ಆಗುವಷ್ಟು ಟೊಮೊಟೊ ರಸವನ್ನು ತಗೊಂಡಿದ್ದೀನಿ. 2 ಟೇಬಲ್ ಸ್ಪೂನ್ ಆಗುವಷ್ಟು ಮೊಸರನ್ನು ತಗೊಂಡಿದ್ದೀನಿ. ಸ್ವಲ್ಪ ಅರಿಶಿಣದ ಪುಡಿ. ಮಾಡುವ ವಿಧಾನ: ಒಂದು ಟೊಮೊಟೊನ ಮಿಕ್ಸಿಗೆ ಹಾಕಿ ನೈಸಿಗೆ ಪೇಸ್ಟ್ ಥರ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಪುಡಿ ಮಾಡಿಕೊಂಡಿರುವಂಥ ಓಟ್ಸ್ ಪುಡಿನ 2 ಸ್ಪೂನ್ ಹಾಕೋತಾ ಇದ್ದೀನಿ. 1.5 ಸ್ಪೂನಷ್ಟು ಮೊಸರು ತಗೋತಾ ಇದ್ದೀನಿ. ಟೊಮೊಟೊನಲ್ಲೂ ನೀರಿನ ಅಂಶ ಇರೋದ್ರಿಂದ ಮೊಸರನ್ನ ನೋಡ್ಕೊಂಡು ಹಾಕ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಎಲ್ಲವನ್ನು ಕೂಡ. ನೋಡಿಕೊಂಡು ಮೊಸರು ಬೇಕಾದರೆ ಮತ್ತೆ ಹಾಕಬಹುದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ಹದವಾಗಿದೆ. ಇನ್ನು ಸ್ವಲ್ಪ ಮೊಸರು ಬೇಕು ಅನಿಸುತ್ತೆ. 1 ಸ್ಪೂನಷ್ಟು ಮೊಸರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಮನೆಯಲ್ಲಿ ಸಿಗುವಂಥ ವಸ್ತುಗಳಿಂದ ನಾವು ಶೈನಿಂಗ್ ರೀತಿಯ ಹಾಗೂ ವೈಟ್ನಿಂಗ್ ಆಗುವಂಥ ಫೇಸ್ ಕ್ರೀಮನ್ನು ಮನೆಯಲ್ಲೇ ತಯಾರು ಮಾಡ್ಕೋಬಹುದು. ಈ ಕ್ರೀಮ್ ಬರೀ ಫೇಸಿಗೆ ಮಾತ್ರ ಅಲ್ಲ, ಬಾಡಿಗೆ ಕೂಡ ಯೂಸ್ ಮಾಡಬಹುದು. ಕೈ ಕಾಲು ಕುತ್ತಿಗೆ ಎಲ್ಲದಕ್ಕೂ ಕೂಡ ಅಪ್ಲೈ ಮಾಡಬಹುದು. ವಾರಕ್ಕೊಮ್ಮೆ ಈ ಪ್ಯಾಕ್ನ ಬಳಸೋದ್ರಿಂದ ತುಂಬಾ ಯೂಸ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಚಿಟಿಕೆ ಅರಿಶಿನ ಆ್ಯಡ್ ಮಾಡಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ಆಪ್ಷನಲ್ಲು. ಅರಿಶಿಣದಲ್ಲಿ ಆ್ಯಂಟಿಸೆಪ್ಟಿಕ್ ಗುಣ ಇರೋದ್ರಿಂದ ಇದನ್ನು ಬಳಸಿದರೆ ತುಂಬಾ ಒಳ್ಳೆಯದು, ಸ್ಕಿನ್ ಅಲರ್ಜಿ ಆಗೋದಿಲ್ಲ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಹದವಾಗಿದ್ದರೆ ಫೇಸ್ ಕ್ರೀಮ್ ರೆಡಿಯಾಗಿದೆ. ಇದನ್ನು ಹಾಕೊಂಡು 1 ಗಂಟೆಗಳ ಕಾಲ ಬಿಟ್ಟು ಮುಖವನ್ನು ಕೈಕಾಲುಗಳನ್ನು ತೊಳೆಯೋದ್ರಿಂದ ಫೇಸು ಮತ್ತು ಕೈಕಾಲುಗಳೆಲ್ಲ ವೈಟ್ನಿಂಗ್ ಆಗುತ್ತೆ. ವಾರಕ್ಕೊಮ್ಮೆ ಈ ರೀತಿ ಫೇಸ್ ಪ್ಯಾಕ್ ಮಾಡೋದ್ರಿಂದ ತುಂಬಾ ಯೂಸ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಸ್ಕಿನ್ ಕೂಡ ಒಳ್ಳೆ ಗ್ಲೋ ಬರುತ್ತೆ. ಯಾವುದೇ ರೀತಿಯ ಮಚ್ಚೆಗಳಿದ್ರೂ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ವಾರಕ್ಕೊಮ್ಮೆ ಈ ಪ್ಯಾಕನ್ನು ಬಳಸೋದ್ರಿಂದ ನಿಮಗೆ ಒಳ್ಳೆಯ ರೀತಿಯ ರಿಸಲ್ಟ್ ಕೂಡ ಸಿಗುತ್ತೆ. ಮಕ್ಕಳಿಗೂ ಸಹ ಈ ಫೇಸ್ ಪ್ಯಾಕನ್ನು ಬಳಸ್ಬೋದು, ಯಾಕಂದರೆ ಇದರಲ್ಲಿ ಯಾವುದೇ ರೀತಿಯ ಕೆಮಿಕಲನ್ನು ನಾವು ಬಳಸಿಲ್ಲ. ಇದರಲ್ಲಿ ಓಟ್ಸ್, ಮೊಸರು, ಅರಿಶಿನ ಹಾಗೂ ಟೊಮೊಟೊ ಹಣ್ಣನ್ನು ಕೂಡ ಬಳಸಿರೋದ್ರಿಂದ ನಮಗೆ ತುಂಬ ಒಳ್ಳೆಯ ರೀತಿಯ ರಿಸಲ್ಟ್ ಕೂಡ ಸಿಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಓಟ್ಸಿಂದ ಮಾಡಿರುವಂತಹ ಫೇಸ್ ಪ್ಯಾಕ್ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ಬ್ಯೂಟಿ ಟಿಪ್ಸ್ ರೆಸಿಪಿಗಳಿಗಾಗಿ Kushi fun with Chaya cooking ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching friends.